ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ.
ಏ ಪುರೋಹಿತ್ರೆ, ನನ್ನ ಹೆಸರು ನಿಮ್ಮ ಮಂತ್ರನ?
ಯಾಕ್ರಿ
ಇನ್ನೇನೇ ಆಗ್ಬೇಕು, ಮದ್ವೆನ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಏನೇನೋ ಹೇಳ್ದಲ್ಲಯ್ಯ. ಈಗ ನೋಡಿದ್ರೆ ಏನು ಇಲ್ವಲ್ಲಯ್ಯ.
ಏನಾಯ್ತು?
ಇನ್ನೇನೇ ಆಗ್ಬೇಕು, ಒಂದಿದ್ರೆ ಒಂದಿಲ್ಲ. ನಮ್ ಕಡೆ ಜನಕ್ಕೆ ಸರಿಯಾದ ಏರ್ಪಾಟೆ ಇಲ್ವಲ್ಲಯ್ಯ.
ರೇ ಸ್ವಾಮಿ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲೀರಿ. ಹೆಣ್ಣನ್ ಕಡೆಯವ್ರು ನೀವು, ಗಂಡನ್ ಕಡೆಯವ್ರು ನಾವು. ನಮ್ಗೆ ಮರ್ಯಾದೆ ಇಲ್ಲ ಮಾತಾಡ್ತೀರಲ್ರಿ.
ಹೆಣ್ಣಿನ ಕಡೆಯವರಾದ್ರೂ ಶ್ರೀಮಂತರು. ಮೊದಲೇ ಹೀಗಂದಿದ್ರೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ಮಾಡ್ತಿದ್ನಲ್ಲಯ್ಯ. ಇದು ಒಂದ್ ಮದುವೆ ಏನಯ್ಯ?
ನೋಡಿ, ನಮ್ಮ ಕೈಲಾದ ಮಟ್ಟಿಗೆ ಮದುವೆನ ನೆರವೇರಿಸ್ತಾ ಇದ್ದೀವಿ. ಅದೇನೋ ಹೇಳ್ತಾರಲ್ಲ, ಒಲ್ಲದ ಗಂಡಿಗೆ ಮೊಸರಲ್ಲಿ ಕಲ್ಲು ಅನಾಗೆ. ಇಲ್ಲದ ಕಾರಣ ಹೇಳ್ಕೊಂಡು ಏನೇನೋ ಮಾತಾಡಕ್ ಬರ್ಬೇಡಿ.
ಶಾರದಾ, ನಿನ್ನ ಬಾಯಿಲಿ ಇಂಥ ಮಾರ್ಗ ಸಮಾಧಾನ ಮಾಡ್ಕೊಳ್ಳೆ, ಸಮಾಧಾನ. ಸ್ವಾಮಿ, ಈಗ ಏನಾಗಬೇಕು, ಈಗ ಏನ ಹೇಳಿ.
ಇನ್ನೇನೇ ಆಗ್ಬೇಕು, ಇದು ಒಂದು ಹಾರ ಏನೆಯ ಇದು? ಎಲ್ಲ ಕೃಷ್ಣಪ್ಪ ತೆಗೆದು ಬಿಸಾಕಿದ್ದ ಹಾರ ಇದ್ದಾಗದಲ್ಲಯ್ಯ. ವಾದ್ಯಕ್ಕೆ ಅರಮನೆ ಸಟ್ ಕರ್ಸಿಲ್ಲ, ವಿಡಿಯೋನಂತೂ ಬೇಡ, ಒಂದ್ ಫೋಟೋನಾದ್ರೂ ಬೇಡವೇನಾಗಿತ್ತೆ, ತರ್ಸಕ್ಕಾಯ್ತಿರ್ಲಿವೇನಯ್ಯ.
ಅಲ್ಲಿ ಅಲ್ಲಿ ಫೋಟೋ ತೆಗಿತಾ ಇದ್ದಾರೆ.
ಇದು ಒಂದ್ ಮದುವೆ ಏನಯ್ಯ? ಛೇ,
ಶ್ರೀಮಂತ್ರ, ಮದುವೆ ಹೆಣ್ಣುಗಳು ಬೇಕಾಗಿರೋದು ವಿಡಿಯೋ ಫೋಟೋ ಅರಮನೆ ವೈಭವ ಅಲ್ಲ ಕಣ್ರಿ. ಹೆಣ್ಣು ಗಂಡಿಗೆ ಮೊದಲವಾದ ಮನಸ್ಸು ಕಣ್ರಿ, ನಿಮ್ಮಂತ ಶ್ರೀಮಂತಿಕೆ ಅಲ್ಲ.
ಏನೆಯ ಎಲ್ರು ನನಗೆ ಬುದ್ಧಿ ಹೇಳಕ್ ಬರ್ತೀರಲ್ಲಯ್ಯ. ನೀವು ಬಂದಿರೋದು ಮದುವೆ ಮಾಡ್ಕೊಂಡು ಊಟ ಉಂಡ್ಕೊಂಡು ಹೋಗಕ್ಕೆ, ಆ ಕೆಲಸ ಮಾಡ್ರಯ್ಯ. ನೀವೆಲ್ಲ ನನಗ್ ಬುದ್ಧಿ ಹೇಳಕ್ ಯಾಕೆ ಬರ್ತೀರಿ?
ಈಗ ಏನಾಗಬೇಕು ಹೇಳಿ. ತಮ್ಮಂಥವ್ರು ದೊಡ್ಡ ಮನ್ಸರು, ಅದೆಲ್ಲ ತಾಳ್ಮೆಯಿಂದ ಮಾತಾಡಿ. ನಾವು ಹಳ್ಳಿ ಜನ ಏನು ಹೇಳೋಕ್ಕಾಗಲ್ಲ. ಪುರೋಹಿತ್ರೆ, ಮಂತ್ರ ಶುರು ಮಾಡಿ.
ಏ ನಿಂತ್ಕೊಳ್ಳಯ್ಯ ಸೈಡ್ಗೆ.
ಆಯ್ತು ಹೋಗಿ ಸ್ವಾಮಿ.
ಏನಯ್ಯ ನೀನು? ಇವರು ನಿಲ್ಸಿ ಅಂತಾರೆ, ನೀವು ಹೇಳಿ ಅಂತೀರಾ. ನಾ ಯಾರ ಮಾತನ್ನ ಕೇಳಲಿ? ಆ
ಪುರೋಹಿತ್ರೆ, ಈಗ ನಾನು ಹೇಳ್ತಾ ಇದ್ದೀನಲ್ವಾ, ಮದುವೆ ಮುಂದುವರ್ಸಿ.
ಮುಂದುವರಿಸ್ಲ ಸ್ವಾಮಿ, ಮುಂದುವರಿಸ್ತೀನಿ. ತಿರುಪತಿ
ಏನೇ ಐನೂರ
ತಗೊಂಡ್ ಬಾರೋ ಆರಣ.
ತಗೊಳ್ಳಿ ಐನೂರ.
ಹೇಳಪ್ಪ, ಮೇಲೆ ಹೇಳಮ್ಮ.
ಅರಣ ತಕೊಳಮ್ಮ ಅರಣ ಬದಲಾಯಿಸ್ಕೊಳ್ರಮ್ಮ. ಶಿರ್ಕುಮತಿ,
ಹೇಳಿ ಬುದ್ಧೆ.
ಎಲ್ರಿಗೂ ಅಕ್ಷತೆ ಕಾಳ ಕೊಡಪ್ಪ.
ಆಯ್ತು ಬುದ್ಧೆ.
ಪಿಪಿ ಪತಿ,
ಹೇಳಿ ಸ್ವಾಮಿ.
ಎಲ್ರಿಗೂ ಮಾಂಗಲ್ಯನ ಮುಟ್ಟಿಸ್ಕೊಂಡ್ ಬಾರಯ್ಯ.
ಇಲ್ಲೇ ಇದೆ ಸ್ವಾಮಿ, ಮುಟ್ಟಿಸ್ಕೊ ಬರ್ತೀನಿ.
ಬಾ.
ಮುಟ್ಟಿಸ್ಕೊ ಬಂದಿದ್ದೇನೆ ನಾನು.
ತಗೊಳ್ಳಿ ಐನವ್ರ.
ಕರೆಕ್ಟ್ ಆಗಿದುದೇನಯ್ಯ? ಓಂ ಮಾಂಗಲ್ಯಾಯ ನಮಃ. ಓಂ ತಾಳೆ ಭಾಗ್ಯಾಯ ನಮಃ. ಓಂ ಮದುವೆ ಗಂಡಾಯ ನಮಃ. ತಾಳಿ ಕಟ್ಟಾಯ ನಮಃ. ಹಿಡ್ಕೊಳ್ಳಯ್ಯ ತಾಳಿನ, ಮುಹೂರ್ತ ಮೀರೋಗ್ತಾ ಇದೆ, ಕಟ್ಟಯ್ಯ. ಪಿಪಿ ಪತೆ,
ಆ ಗಟ್ಟಿ ಬೇಡ, ಗಟ್ಟಿ ಬೇಡ, ಗಟ್ಟಿ ಬೇಡ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಏತುನಾ ಕಾಂಚಾಭದ್ರೇ ಸಜೀವ ಸಾ ಜೀವನಂ. ಏನಯ್ಯ ಮಕ ನೋಡ್ತಾ ಇದೆಯಾ? ಕೈ ಹಿಡ್ಕೊಂಡು ಬಾರಯ್ಯ ಮುಂದೆ ಬಾ ಬಾ. ಅಯ್ಯ, ಅಂದಾಗ ನಿಮ್ಮ ಮಡದಿ ಹೆಸರು ಏನಯ್ಯ?
ಸಂಗೀತ.
ಸಂಗೀತ. ಅಮ್ಮ, ನಿಮ್ಮ ಯಜಮಾನ ಹೆಸರೇನಮ್ಮ?
ಸಂತೋಷ್.
ತುಂಬಾ ಸಂತೋಷ ಕಣಮ್ಮ. ಜೋಡಿ ಒಳ್ಳೆ ಪಕ್ಕಡದಷ್ಟು ಇದ್ದಂಗೆ ಐತೆ ಕಣಮ್ಮ. ಹೋಗಿ ಹಿರಿಯರ ಹತ್ರ ಆಶೀರ್ವಾದ ಪಡ್ಕೊಳ್ರಮ್ಮ. ಏ ತಿರುಪತಿ,
ಹೇಳೇ
ಬರ್ರಪ್ಪ ಇಲ್ಲಿ ಬರ್ರಯ್ಯ.
ಏ ಬಾಪ.
ಹೇಳಿ ಸ್ವಾಮಿ.
ಯಾರು ಒಂದ್ ಹಾಡನ್ನ ಆಡ್ರಯ್ಯ. ನಮಗ್ ಬರಲ್ಲ ಬರ್ರಿ.
ನಾವು ಬರಲ್ಲ.
ನಿಮಗ್ ಬರಲ್ವಾ? ನಿಮ್ಗೂ ಬರಲ್ವಾ? ನಿಮ್ಗೂ ಬರಲ್ವೇನೋ? ಇನ್ನೇನ್ ಬರ್ತದ ಮುಂಡೆ ತಾವಿಯ ನಿಮ್ಗೆ? ಆ ಮದುವೆ ಮನೇಲಿ ಬೂಂದಿ ಪಾಯಸ ಮಾಡಿದಾರಂತ, ಜಡೂರಿ ಜಡೂರಂತ ನಡೀರಿ.
ರೇ ಪುರೋಹಿತ್ರೆ, ನಾನು ನನ್ನ ಅಳಿಯಂಗೆ ಈ ಡೈಮಂಡ್ ಉಂಗುರನ ಕೊಡ್ತಾ ಇದ್ದೇನೆ.
ಸ್ವಾಮಿ. ಹ್ಞೂ ಸ್ವಾಮಿ.
ನಿಮ್ ಕೈಯಾರ ನೀವೇ ಹಾಕ್ರಿ.
ಸರಿ ಸ್ವಾಮಿ. ಸ್ವಾಮಿ, ಏನ್ ಸ್ವಾಮಿ ಇಷ್ಟೊಂದು ಭಾರವಾಗಿದೆ? ಅಂದಾಗೆ ಇದ್ರ ಬೆಲೆ ಎಷ್ಟು ಸ್ವಾಮಿ?
ಬೆಲೆ ಕಟ್ಕೊಂಡು ನಿಮ್ಗೆ ಏನ್ರಿ ಆಗ್ಬೇಕಾಗಿದ್ದದು?
ಸ್ವಾಮಿ
ನೀವು ಬಂದಿರೋದು ಮದುವೆ ಕಾರ್ಯ ಮಾಡೋಕೆ.
ಹಾ ಹೇಳಿ ಸ್ವಾಮಿ.
ಮದುವೆ ಕಾರ್ಯ ಮಾಡ್ಬಿಟ್ಟು ನಿಮ್ ದಕ್ಷಿಣೆ ತಕೊಂಡು ನಿಮ್ ಮನೆಗೆ ಹೋಗ್ರಿ. ಅದರ ಬೆಲೆ ಕಟ್ಕೊಂಡು ನಿಮ್ಗೆ ಏನ್ರಿ ಆಗ್ಬೇಕಾಗಿದೆ?
ಸ್ವಾಮಿ ಇದು ಬಡ್ಜೀವ ಸ್ವಾಮಿ, ಬಡ್ಜೀವ ಹಾಕೊಳ್ಳೋ ಶಕ್ತಿ ಇಲ್ಲದೆ ಇದ್ರು ಇದ್ರ ಬೆಲೆನಾರ ಕೇಳಿ ತಿಳ್ಕೊಳ್ತೀನಿ. ಹೇಳಿ ಸ್ವಾಮಿ,
ನೋಡಪ್ಪ, ನಾನಂತೂ ಹೇಳ್ತೀನಿ, ಯಾಕೆಂದ್ರೆ ಮೊದಲೇ ನಿಮಗೆ ಕಾಲೈಬೋ.
ಹೇಳಿ ಸ್ವಾಮಿ. ಹಾ ಸರಿ.
ನನ್ನ ಹೇಳುತ್ತಾ ಇದ ಕೇಳ್ಬಿಟ್ಟು ಗಾಬ್ರಿಗೆ ಕಾಲ ಅತ್ತಾಗಿತ್ತಾಗ ಹಾಕ್ಬಿಟ್ಟು ಬಿದ್ದೋಗ್ಬಿಟ್ರೆ ನಮ್ಮ ಮದುವೆಗೆ ವಿಘ್ನ ಆಗೋಯ್ತದೆ.
ಹಾ ಇಲ್ಲ ಸ್ವಾಮಿ. ಹಾ ಇಲ್ಲ ಕಣೆ ಹೇಳಿ.
ಆದ್ರಿಂದ ಬಿಗಿಯಾಗಿ ನಿಂತ್ಕೊಳ್ಳಿ.
ಹಾ ಓ ನಿಂತ್ಕೊತೀನಿ ಹೇಳಿ.
ಓ ಪಶುಪತಿ ತಿರುಪತಿ, ಬಿಗಿಯಾಗಿ ಆ ಕಡೆ ಈ ಕಡೆ ನಿಂತ್ಕೊಂಡು ಐನೂರ ಹಿಡ್ಕೊಳ್ಳಿ.
ಹಾ ಹೇಳಿ. ಹಾ ಹೇಳಿ ಸ್ವಾಮಿ,
ನಾನು ಹೇಳ್ತಾ ಇದ್ದೀನಿ, ನೀವು ಬಿಗಿಯಾಗಿ ನಿಂತ್ಕೊಳ್ಳಿ ಐನೂರೇ.
ಹೇಳಿ ಹೇಳಿ ಸ್ವಾಮಿ.
ಇದರ ಪೂರ್ಣ ಬೆಲೆ ಐವತ್ತು ಲಕ್ಷ,
ಬೆಲೆ ಆ ಐವತ್ತು ಲಕ್ಷ.
ಪೂರ್ಣ ಅಮೆರಿಕನ್ ಡೈಮಂಡ್.
ಹೇಳಿ ಹೇಳಿ ಐನೂರ.
ಅಯ್ಯೋ ಎತ್ರೋ ಶೂಬೆ ಮುಂಡೇವಾ.
ಓ ಪುರೋಹಿತ್ರೆ, ನಂದು ಒಂದು ಎದೆ ಬರ್ಸ್ಬಿಡ್ರಿ.
ಓ ಸ್ವಾಮಿ, ಸ್ವಾಮಿ ಅಲ್ಲ ಕಣ ಸ್ವಾಮಿ, ನಮ್ಮ ಹೆಸರು ನನಗ್ ಗೊತ್ತು ಸ್ವಾಮಿ, ಆದ್ರೆ ಇಲ್ಲಿ ಕುಂತಿರುವ ಜನಕ್ಕೆ ಗೊತ್ತಾಗಬೇಡವೇ ಸ್ವಾಮಿ? ಈ ನಿಮ್ಮ ಗತ್ತು, ಈ ನಿಮ್ಮ ಟಿವಿ, ಈ ನಿಮ್ಮ ಮೀಸಲಿ, ಇವರು ಐವತ್ತು ಲಕ್ಷ ಹೇಳಿದ್ದಾರೆ. ನೀವೇ ಅದೇನು ಹೇಳ್ಬಿಡಿ ಸ್ವಾಮಿ, ನಿಮ್ಮ ಬಾಯಲ್ಲಿ ಎಲ್ಲರೂ ಕೇಳ್ಕೊಂಡ್ಬಿಡ್ಲಿ.
ಆಯ್ತು ಶಾಸ್ತ್ರಿಗಳ, ನಾನೇ ಹೇಳ್ತೀನಿ.
ಹೇಳಿ ಸ್ವಾಮಿ, ಹೇಳಿ ಸ್ವಾಮಿ.
ಬಂಗ್ಲೆ ದೊಡ್ಡೇಗೌಡ್ರು ಮಗ, ಜೋಡಿ ಜಮೀನ್ದಾರ, ದೊಡ್ಡ ಮನೆತನದ ಶ್ರೀ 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 ಮಹಾಂದಾನ ಸೂರ ಕರ್ಣ ಒಡ್ಡಿ ಬಸವಪ್ಪ ಒಂದು ಕಾಲು ರೂಪಾಯಿ ಬರ್ಸ್ಬಿಡ್ರಿ.
ಆ ಒಂದು ಕಾಲು ಅಪ್ಪ, ಒಂದು ಕಾಲು ರೂಪಾಯಿನೂ ಹಾಕ್ಬಿಟ್ಟ.
ಯಾಕ ನಾಕಾಣಿ ಏನಾರ ಬೇಕಾಗಿತ್ಲಾ?
ಅಪ್ಪ ತಪ್ಪ, ಅಪ್ಪ ತಪ್ಪ ಮಾಡ್ಬಿಟ್ಟೆ ಕಣಪ್ಪ. ಒಂದ್ ರೂಪಾಯಿ ಹಾಕ್ಬಿಟ್ಟು ನಾಲ್ಕು ಕಾಣೆ ಮಡಿಕಬೇಕಾಗಿತ್ತು ನೀನು.
ಯಾಕ್ಲಾ?
ಅಪ್ಪ ಆ ನಾಲ್ಕು ಕಾಣೆ ನೀ ಸತ್ತಾಗ ನೀನ್ ನನಗೆ ಅಂಟಿಸಿಗೆ ಕಣಪ್ಪ.
ಏಯ್ ಹೊಚ್ಚ ಬಾಯ. ಈ ಸಭೆಯಲ್ಲೂ ನನ್ನ ಮಾನ ಕಳಿತೀಯಲ್ಲ.
ಅಪ್ಪ, ನಿನ್ನ ಮಾನ ಕಳೆಯಕ್ಕೆ ಅದಿದ್ರಲ್ಲಪ್ಪ.
ರಮಣ, ನಾನು ಬರ್ಲಾ ರಮಣ?
ಬಸವಪ್ಪನವ್ರೆ, ಊಟ ಮಾಡ್ಕೊಂಡು ಹೋಗಿ, ಹಂಗೆ ಹೋಗ್ಬೇಡಿ.
ಊಟ ಮಾಡಿದ್ದೀನಿ ರಮಣ, ಬರ್ಲಾ?
ಸತೀಶ, ಎಲ್ಲರೂ ಊಟ ಕರ್ಕೊಂಡು ಹೋಗಪ್ಪ.
ಅಪ್ಪಾಜಿ. ಸರಿ ಅಪ್ಪಾಜಿ.
ಸಾವ್ಕಾರ್ರೆ, ಬನ್ನಿ, ನೀವು ಊಟಕ್ಕೆ ಹೋಗೋಣ.
ಏನೆಯ ಅನ್ನ ಕಾಣದೆ ಬಂದಿದ್ದಾನೇನೆಯ ನಾನು ಇಲ್ಲಿಗೆ? ನನಗಿಷ್ಟೆಲ್ಲ ಅವಮಾನ ಆದ್ಮೇಲೆ ನಾನು ನಿನ್ನ ಮನೇಲಿ ಅನ್ನ ತಿಂತೀನೇನೆಯ?
ಸಾವ್ಕಾರ್ರೆ, ನಾವು ಹಳ್ಳಿ ಜನ, ತಿಳಿದೋ ತಿಳಿದೋ ತಪ್ಪು ಮಾಡಿದ್ರೆ ಅದು ದೊಡ್ಡ ಮನಸ್ಸು ಮಾಡಿ ಸಂಸಿ. ಬನ್ನಿ, ಊಟಕ್ಕೆ ಹೋಗೋಣ. ಸಂತೋಷ್, ನಿಮ್ಮ ಮಾವನಿಗೆ ನೀನಾರು ಹೇಳಪ್ಪ.
ಮಾವ, ಅವ್ರಿಗೆ ಅವಮಾನ ಆಗಿದೆ. ಅವರು ಮತ್ತೆ ದೊಡ್ಡ ಶ್ರೀಮಂತರು, ನೀವು ಈ ರೀತಿ ನಡ್ಕೋಬಾರ್ದಾಗಿತ್ತು.
ಏನೋ ಹೇಳ್ದೆ? ಇವತ್ತು ನಿನಗೆ ಹೆಣ್ಣು ಕೊಟ್ಟಿರೋ ಮಾವ ಶ್ರೀಮಂತ ಅಂದ್ರೆ ನಾವು ಬಿಕಾರಿಗಳಂತ ಏನು? ಇಷ್ಟು ದಿವಸ ಈ ಬಿಕಾರಿಗಳ ಹತ್ರ ಇದ್ದೆ ಅನ್ನೋದನ್ನ ಮಾತ್ರ ಮರೆಯಕ್ ಹೋಗ್ಬೇಡ ಕಣೋ.
ಅಮ್ಮ, ಯಾಕಮ್ಮ ಮಾವ ಸಂತೋಷದಲ್ಲಿ ಇರ್ಬೇಕಾದ್ರೆ ಯಾಕೆ ಹೀಗ್ ಮನ್ಸಿಗೆ ನೋವು ಮಾಡ್ತಿದ್ಯಾ? ಮಾವ ನೋಡಿ, ದಯವಿಟ್ಟು ಅಮ್ಮ ಅಂದಿದ್ ಮಾತನ್ನ ಮನ್ಸಲ್ಲಿ ಇಟ್ಕೊಂಡು ನೋವು ಮಾಡ್ಕೋಬೇಡಿ. ಅಕ್ಕ ಬನ್ನಿ ಅಕ್ಕ, ಊಟಕ್ಕೆ ಹೋಗೋಣ ಅಂತೆ.
ಬೇಡ, ನಮ್ಮಪ್ಪ ಮನ ನೊಂದ್ಕೊಂಡು ಊಟ ಬೇಡ ಅಂದಮೇಲೆ ಇನ್ನ ನಾನು ಹೇಗೆ ತಿನ್ನೋದು? ನನಗೆ ಹಸಿವಿಲ್ಲ, ನೀನೇ ಹೋಗಿ ಊಟ ಮಾಡು.
ಅಯ್ಯೋ, ಅದು ಆಗಲ್ಲ ಅಕ್ಕ.
ಸ್ವಾ
ಪರವಾಗಿಲ್ಲ, ಹೋಗಿ ಊಟ ಮಾಡು.
ಸ್ವಾಮಿ, ಬನ್ನಿ ಊಟಕ್ಕೆ ಹೋಗೋಣ, ಇಲ್ವಾ ನಮ್ಮ ಹಸುವಿನಿಂದ ನರಳುವಂಗ್ ಮಾಡ್ತೀರಾ?
ನಡೀರಪ್ಪ, ನಿಮ್ಮಿಂದ ನಾನು ಯಾಕೆ, ನನ್ನಿಂದ ನೀವೆಲ್ಲ ಯಾಕೆ ಹಸಿತೀರಾ? ನಾನು ಒಂದ್ ತುತ್ತ ತಿಂದು ಹೋಯ್ತೇನೆ. ನೋಡ್ರಪ್ಪ, ಎಲ್ಲ ನಮ್ ಕಡೆ ಜನ ಬೇಗ ಬೇಗ ಊಟ ಮಾಡ್ಕೊಂಡು ಎಲ್ಲ ಬಂದು ಬಸ್ ಕೂತ್ಕೊಳ್ಳಿ. ಯಾಕೆಂದ್ರೆ ಗೌರ್ಮೆಂಟ್ ಬಸ್ಸು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಡಬಲ್ ಚಾರ್ಜ್ ಕೊಡ್ಬೇಕಾಯ್ತದೆ. ಬೇಗ ಬೇಗ ಬರ್ರಪ್ಪ.
ಅಲ್ರಿ, ನೀವೆಲ್ಲ ಇಲ್ಲೇ ಕುಂತ್ಕೊಂಡು ನೋಡ್ತಾ ಇದ್ದೀರಾ. ಯಾರಾದ್ರೂ ಒಬ್ರು ಮದುವೆದ ಊಟಕ್ಕೆ ಕರೆದ್ರೇನ್ರಿ? ಕರೋದಿಲ್ಲ ಕಣ್ರಿ. ತಾಲಿ ಕಟ್ಟಕ್ಕೆ ಪುರೋಹಿತ ಬೇಕು. ತಾಲಿ ಕಟ್ಟದ್ಮೇಲೆ ಪುರೋಹಿತ ಯಾಕ್ರಿ? ಅಲ್ರಿ ನೋಡ್ರಿ, ಎಂಥ ಕೆಲಸ ಮಾಡ್ಬಿಟ್ರು ರೀ ನಮ್ಗೆ. ಆ ಅಲ್ಲ, ನಾವು ಕಾರ್ಯನ ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀವಿ, ಕಮ್ಮಿ ರೇಟಲ್ಲೂ ಮಾಡ್ಕೊಡ್ತೀವಿ. ನಾವು ಮಾಡುವಂಥ ಕಾರ್ಯ ಯಾವತ್ತೂ ಕಿತ್ತೋಗಲ್ಲ ಕಣ್ರಿ. ಯಾಕೆ ಅಂತ ಹೇಳ್ತೀರಾ?
ತಾಳಿ ಕಟ್ಟುವಾಗಲೇ ಗಂಟನ್ನ ಬಿಗ್ಯಾಗ ಹಾಕಿಸ್ಬಿಡ್ತೀವಿ. ತಾಳಿ ಕಿತ್ತೋದ್ರೆ ತಾನೇ ಮದ್ವೆ ಕಿತ್ತೋಗುದು, ಗಂಡ ಹೆಂಡತಿ ಕಿತ್ತೋಗುದು. ಅದಕ್ಕೆ ಗಂಟನ್ನ ಬಿಗ್ಯಾಗ ಹಾಕಿಸ್ಬಿಟ್ರೆ ಕಿತ್ತೋಗಲ್ಲ ಕಣ್ರಿ. ನೋಡಿ ಸ್ವಾಮಿ, ನನ್ನ ಹೆಸರು ತೂತುಕುಡಿ ಶಿವಸ್ವಾಮಿಗಳು ಅಂತ. ನಿಮ್ಮ ಮನೆ ಮದುವೆ ಕಾರ್ಯಗಳಿದ್ರೆ ಹೇಳಿ, ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀನಿ. ನಮ್ಮ ಶಿಷ್ಯಂದಿರು ಬೇಕಾದಷ್ಟು ಜನ ಇಟ್ಟಿದ್ದೀನಿ ಇಲ್ಲಿ. ಇಲ್ಲಿ ಬೂದ್ಗುಪ್ಪೆ ಕುಮಾರ ಇದ್ದಾನೆ, ಅಲ್ಲಿ ನಮ್ಮ ಸ್ನೇಹಿತ ಪ್ರಸನ್ನ ಇದ್ದಾನೆ, ಅಲ್ಲಿ ನಮ್ಮ ಸ್ನೇಹಿತ ರಾಮಲಿಂಗ ಇದ್ದಾನೆ, ಇನ್ನೂ ಕೆಲವಾರು ಜನ ಅವ್ರೆ. ಬರ್ತೀನಿ ಕಣ್ರಣ.